ನುಡಿಯನ್ನು ಬರೆದಿದ್ದೀವಿ. ಅದಕ್ಕಿಂತ ಮೊದಲು ನಾನೇ ಒಂದು ಚಿಕ್ಕದ ನನ್ನೊಂದು ಗೌರವವನ್ನು ಅರ್ಪಿಸ್ತೀನಿ ಟೀಚರ್ಗೆ ಮತ್ತು ಲೀಲಾವತಿಗೆ. ಆಮೇಲೆ ನಾನು ಅನ್ನ ಇದನ್ನು ಓದಿ ನಾನು ಅದನ್ನು ಓದ್ತೀನಿ. ಫಸ್ಟ್ ಮಾಸ್ತರ್ ಮಾಡಕತ್ತೀನಿ ಅಂತ ಬೈಬೇಡ್ರಿ. ಎಲ್ಲ ನಾವೇ ತಂದಿಲ್ಲಲ್ಪ, ಇವನ್ ತಂದು ಮೊದಲು ಮಾಡ್ಕೊಂಡಲ್ಲ ಅಂತೇಳಿ. ಈಗ ಅವ್ರಿಗೆ ಅಭಿನಂದನೆ ಹೇಳುವಾಗ ಇದು ವಿಡಿಯೋ ಆಗ್ತಿತ್ತಲ್ಲ, ಎಲ್ಲರೂ ಫೋಟೋ ಹೊಡಿತೀವಿ, ಅವ್ರು ಖಾಲಿ ಇರಬಾರ್ದು ಅವ್ರದ್ದು ಅನ್ನೋದಕ್ಕೆ ನಾನು ಮೊದಲು ವಿಚಾರ ಮಾಡಿದೆ. ಆಮೇಲೆ ಮಾಡೋಣ ಸ್ವಲ್ಪ ನಾವು ಓದುವಾಗ ನಮಗೊಂದು ಹವ್ಯಾಸ ರೀ, ಯಾರು ನಮ್ಮ ಆತ್ಮೀಯರು ರಿಟೈರ್ಡ್ ಆದ್ರೆ ಅವ್ರಿಗೆ ಅಭಿನಂದನೆ ಬರೆಯೋದು. ನಮ್ಮ ಹಾಲಿಗೇರಿ ಸರ್ ಭಾಳಷ್ಟು ಮಂದಿಗೆ ಬರ್ರಿ ಸರ್, ಅವ್ರಿಗೊಂದು ಬರ್ರಿ, ಅವ್ರ ವ್ಯಕ್ತಿತ್ವ ಚಲೋ ಐತಿ, ಬರ್ರಿ ಬರ್ರಿ. ಅವ್ರದ್ದು ಮಾತ್ರ ಹೇಳಿಲ್ಲ ನಾನು ಬರ್ರೀರಿ ಅಂತೇಳಿ, ನಾನು ಮೆಚ್ಚಿ ನಾ ಬರೆದೆ. ಆಮೇಲೆ ಆಯ್ತಲ್ರಿ ಅಕ್ಕರು ಅವರು ನಮ್ಗೆ ಮೆಚ್ಚಿ ಆಗ್ಯಾರ, ಅವ್ರದ್ದು ಒಂದು ಬರೀತೀನಿ ಅಂದೆ. ಹಾಂ ಆಯ್ತು ಬರ್ರಿ ಸರ್, ಬರ್ರಿಪ್ಪ ನೀವು ಬರ್ರಿ ಅಂತೇಳಿ ಇದು ಮಾಡಿದ್ರೆ ಭಾಳ ಸಂತೋಷ.
ಹ್ಞೂ, ಅದ ನಾನು.
ಈಗ ನಾವು ಅವ್ರ ಒಂದು ವ್ಯಕ್ತಿ ಚಿತ್ರಣ
ಕೊಡ್ರಿ.
ಆಯ್ತು
ಮಳಿದು ಮಳಿ ಒಂದು ಹ್ಞೂ ರೀ, ಅದಕ್ಕೆ ನಾನು ನೀವು ಬರೋಣ
ಮತ್ತೆ ನಿಲ್ತೇನಪ್ಪ, ಕರೆಕ್ಟ್ ಇಲ್ಲಿಂದ ಶುರು ಮಾಡು. ಹ್ಞೂ
ಲಘುನ ಮುಗಿಸಂತ.
ಅವ್ರು ಅಲ್ಲದ
ಸ್ಟಾರ್ಟ್ ಅಂದಾಗ ಇದು ಮಾಡ.
ಸ್ಟಾರ್ಟ್ ಅಂದ.
ಕಾಣದು.
ಇಲ್ಲಿ ಬಾಪ.
ಏ ಬಂದ್ರ ಹೋಗಾರ ಅವ್ರು.
ದೊಡ್ಡ.
ಹಾಂ ಬರ್ರಿ, ಸರಿ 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 ಬ್ಯಾಡ ಸರ್. ನಮ್ಮ ಆಫೀಸಿನ ಸಿಬ್ಬಂದಿ ಬಸವರಾಜ್ ಹೂಗಾರ್ ಅವರು ಬಂದಿದ್ದಾರೆ. ಅವರನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಮಾಡ್ತಾ ಇದ್ದೇವೆ. ಸ್ವಾಗತ ಸುಸ್ವಾಗತ. ಕೈ ನಿಂತ್ಕೊಳ್ಳಿ.
ಬಂದಾರ ಅವರು, ಹಗಲು ಹೇಳ್ಯಾರ.
ಮಾತೃ ಹೃದಯ ಶಿಕ್ಷಕಿ ಶ್ರೀಮತಿ ರೇಣುಕಾ ನೀಲಪ್ಪ ಹಾಲಿಗೇರಿ, ನಿವೃತ್ತ ಪ್ರಧಾನ ಗುರುಮಾತೆ, ಇವರ ನಿವೃತ್ತಿಗೆ ಅಭಿನಂದನಾ ನುಡಿಗಳು. ಶ್ರೀಮತಿ ರೇಣುಕಾ ನೀಲಪ್ಪ ಹಾಲಿಗೇರಿ ಯವರು ಶರಣರ ನಾಡು, ಪಂಚನದಿಗಳ ಬೀಡು, ವಿಜಯಪುರ ಜಿಲ್ಲೆ ಮುದ್ದೇಬಿಹಾಳದ ಶರಣ ದಂಪತಿಗಳಾದ ಶ್ರೀಮತಿ ಮಲ್ಲವ್ವ ಮಲ್ಲಪ್ಪ ದಂಪತಿಗಳ ಉದರದಲ್ಲಿ ಶಕ್ತಿದೇವಿ ರೇಣುಕಾ ಯಲ್ಲಮ್ಮಳ ಆಶೀರ್ವಾದ ಹಾಗೂ ಶ್ರೀ ಮನೆದೇವರಾದ ಶ್ರೀ ರೇವಣ ಸಿದ್ದೇಶ್ವರ ಕೃಪೆಯಿಂದ ದಿನಾಂಕ ಇಪ್ಪತ್ತು ನಾಲ್ಕು ಹತ್ತೊಂಬತ್ತು ನೂರ ಅರವತ್ತೈದರಲ್ಲಿ ನಾಲ್ಕನೆಯ ಮಗಳಾಗಿ ಜನಿಸಿದರು. ತಂದೆಯವರಾದ ಶ್ರೀ ಮಲ್ಲಪ್ಪ ಹಾಲವರವರು ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿದ್ದರಿಂದ ಎಲ್ಲ ಮಕ್ಕಳನ್ನು ವಿದ್ಯಾವಂತರನ್ನಾಗಿ ಮಾಡುವ ಹಂಬಲದಂತೆ ಶ್ರೀಮತಿ ರೇಣುಕಾರವರನ್ನು ತಮ್ಮ ಸ್ವಗ್ರಾಮ ಮುದ್ದೇಬಿಹಾಳದ ಸರ್ಕಾರಿ ಹೆಣ್ಣು ಮಕ್ಕಳ ಶಾಲೆಯಲ್ಲಿ ನಾಲ್ಕನೇ ತರಗತಿಯವರೆಗೆ ಓದಿಸುವರು.
ನಂತರ ಮಾವನವರಾದ ದಿವಂಗತ ಶ್ರೀ ದ್ಯಾಮಣ್ಣ ಮಾಗಿ ಇವರು ತಾವು ಪ್ರೌಢಶಾಲಾ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಿರುವ ಶ್ರೀ ಬಾಲಲೀಲಾ ಮಹಾಂತ ಪ್ರೌಢಶಾಲೆಯ ಊರಾದ ಗದಗ ತಾಲೂಕು ಮುಳುಗುಂದದಲ್ಲಿ ಐದನೇ ತರಗತಿಯಿಂದ ಹತ್ತನೇ ತರಗತಿಯವರೆಗೂ ಇವರ ಆಶ್ರಯದಲ್ಲಿ ಶಿಕ್ಷಣ ಪಡೆಯುವರು. ಶ್ರೀಮತಿ ರೇಣುಕಾರವರಿಗೆ ಶಿಕ್ಷಕದಿಂದಲೂ ಹಾಗೂ ತಂದೆ ಮಾವನವರಂತೆ ಶಿಕ್ಷಕಿಯಾಗಬೇಕೆಂಬ ಬಯಕೆಯಂತೆ ಟಿ ಸಿ ಎಸ್ ಶಿಕ್ಷಣಕ್ಕಾಗಿ ಇಳಕಲ್ಲಿನ ಶ್ರೀ ಮಹಾಂತ ಸ್ವಾಮಿಗಳ ಆಶೀರ್ವಾದದಿಂದ ಸರ್ಕಾರಿ ಶಿಕ್ಷಕ ಶಿಕ್ಷಕಿಯರ ತರಬೇತಿ ಕೇಂದ್ರ ಇಳಕಲ್ಲದಲ್ಲಿ ಪ್ರವೇಶ ಪಡೆದು ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಟಿ ಸಿ ಎಸ್ ಶಿಕ್ಷಣ ಸಂಪಾದಿಸುವರು. ಶಿಕ್ಷಕಿ ವೃತ್ತಿಯ ಅರ್ಹತೆಗೆ ತೃಪ್ತಿ ಪಟ್ಟುಕೊಂಡ ತಂದೆಯವರು ಮಗಳ ಮೇಲಿನ ಮಮತೆಯಿಂದ ಹೆಣ್ಣು ಮಗಳಾಗಿದ್ದರಿಂದ ಮುಂದಿನ ಶಿಕ್ಷಣಕ್ಕೆ ಸೇರಿಸುವುದಿಲ್ಲ. ಆದರೆ ಶ್ರೀಮತಿ ರೇಣುಕಾರವರಿಗೆ ಇದ್ದಂಥ ವಿದ್ಯಾಭ್ಯಾಸದ ಮಹತ್ವಾಕಾಂಕ್ಷೆಯ ಹಂಬಲದಿಂದ ಅವರು ಶಿಕ್ಷಕಿ ನೌಕರಿ ಬಂದ ನಂತರ ಬಾಹ್ಯವಾಗಿ ಬಿ ಎ ಪದವಿಯನ್ನು ಗಳಿಸುವರು. ದೈವ ಬಲವು, ತಂದೆ ತಾಯಿಗಳ ಪುಣ್ಯವು, ಶ್ರೀಮತಿ ರೇಣುಕಾರವರ ಒಲವು, ಮನೆ ದೇವರಾದ ಶ್ರೀ ರೇವಣಸಿದ್ದೇಶ್ವರರ ಸ್ವಾಮಿಯ ಅನುಗ್ರಹವು ಎಂಬಂತೆ ಇವರು ಪ್ರಾಥಮಿಕ ಶಾಲಾ ಶಿಕ್ಷಕಿಯರಾಗಿ ದಿನಾಂಕ ಹದಿಮೂರು ಆರು ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ತಮ್ಮ ಸ್ವಜಿಲ್ಲೆ ವಿಜಯಪುರದ ಸ್ವ ತಾಲೂಕು ಮುದ್ದೇಬಿಹಾಳದ ಸ್ವಗ್ರಾಮ ಮುದ್ದೇಬಿಹಾಳದ ಪ್ರಾಥಮಿಕ ಶಾಲಾ ಶಿಕ್ಷಕಿಯಾಗಿ ಸೇವೆ ಸಲ್ಲಿಸಲು ಪ್ರಾರಂಭಿಸಿದರು. ಇಲ್ಲೇ ಇದೆ ಬಹಳ ಕಾಕತಾಳೀಯ ವಿಷಯ. ಏನಿದೆ ಅಂದರೆ, ಸರ್ ಅದು ಹೆಂಗೆ ಸ್ವಂತ ಊರು ಸ್ವಂತ ತಾಲೂಕಿಗೆ ಹೆಂಗೆ ಸಿಕ್ತು ಅಂತ ಕೇಳಿದ್ ನಾನು. ಸರ್ ಕೇಳಿದ ವಿಷಯ ನಾನು ಹೇಳಿದ್ರು, ಸರ್ ಇಲ್ಲ, ಅವರೊಬ್ಬರು ರಿಲೇಷನ್ನು ಡಿ ಡಿ ಪ್ಯಾಕು ಬಿಜಾ ಬಿಜಾಪುರದಲ್ಲಿದ್ದರು.
ಯಾರು?
ಅದಕ್ಕೆ ನೋಡ್ರಿ ರೇಣುಕಾ ಮಾತಿಯವ್ರು ಎಷ್ಟು ಪುಣ್ಯ ಮಾಡ್ರ, ನಾವು ಯಾರಿಗೂ ಸಿಕ್ಕಿಲ್ಲ, ಸ್ವಂತ ಕಲಿತ ಪ್ರಾಥಮಿಕ ಶಾಲೆಗೆ ಶಿಕ್ಷಕರಾಗುವ ಭಾಗ್ಯ ನಮಗೆ ಸಿಕ್ಕಿಲ್ಲ, ಅವ್ರಿಗೆ ಎಂಥ ಭಾಗ್ಯ ಸಿಕ್ಕೈತೆ ನೋಡ್ರಿ ಅಂತ ಭಾಳ ಖುಷಿ ಪಟ್ಟೆ ನಾನು.
ಬಳಗಮ್ಮ. ಹಾಂ.
ಹಾಗೆ ತಮ್ಮ ಸ್ವಜಿಲ್ಲೆ ಬಿಜಾಪುರ, ಸ್ವ ತಾಲೂಕು ಮುದ್ದೇಬಿಹಾಳ ಸ್ವಗ್ರಾಮಕ್ಕನ ಅವ್ರು ಏನಕ್ಕರ ಹದಿಮೂರು ಆರು ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷೆಯಾಗಿ ಶಿಕ್ಷಕಿಯಾಗಿ ಸೇವೆ ಸಲ್ಲಿಸಲು ಪ್ರಾರಂಭಿಸಿದರು.
ನಾ ಕಲಿತ ಸಾಲಿಗೆ ಹೋದ್ಲು. ನಾ ಕಲ್ತಿದ್ದ ಸಾಲಿಗೆ ಹೋದ್ಲು.
ಇದೇ ಸಂದರ್ಭದಲ್ಲಿ ನೋಡಿ, ದೈವ ಬಲವೋ ಏನೋ ಕಂಕನ ಬಲ ಕೂಡಿ ಬಂತು. ಕಂಕನ ಬಲ ಕೂಡಿ ಬಂದಿದ್ದರಿಂದ ಗದಗ ಜಿಲ್ಲೆ ಆಗಿನ ಧಾರವಾಡದ ಜಿಲ್ಲೆಯ ನರಗುಂದ ನಗರದ ಸೋಮಾಪುರೋಣಿಯ ಸಜ್ಜನಶೀಲರಾದ ನಿಂಗಪ್ಪ ಹಾಲಿಗೇರಿಯವರ ಸುಪುತ್ರರಾದ ನೀಲಪ್ಪ ನಿಂಗಪ್ಪ ಹಾಲಿಗೇರಿ ಇವರ ಜೊತೆ ದಿನಾಂಕ ಇಪ್ಪತ್ತಾರು ಐದು ಹತ್ತೊಂಬತ್ತು ನೂರ ತೊಂಬತ್ತರಂದು ವಿವಾಹವಾಗಿ ಹಾಲವರು ಇದ್ರು. ಮೊದಲು ಇವ್ರ ಮನೆತನದ ಹೆಸರು ಹಾಲವರು. ಹಾಲವರು ಹೋಗಿ ಹಾಲಿಗೇರಿ ಶಿಕ್ಷಕರ ಸತಿಯಾಗಿ ಕುಟುಂಬ ಜೀವನ ಪ್ರಾರಂಭಿಸಿದರು. ಏನು ಕಾಕ್ತೇಳೆ ನೋಡ್ರಿ, ಹಾಲಿಗೆ ನೀರು ಕೂಡ್ತೈತಿ. ಸಾಮಾನ್ಯವಾಗಿ ಹೇಳ್ತೀವಿ ನಾವು, ಹಾಲಿಗೆ ನೀರು ಹಾಕ್ಬೇಡ್ರಪ್ಪ, ಹಾಲು ಹಾಲು ಅನ್ರಿ ಅಂತಾರೆ. ಹಾಲಿನೊಳಗೆ ಎಷ್ಟೋ ನೀರು ಹಾಕಿದ್ರು ಅದು ನೀರು ಕಾಣೋದಿಲ್ಲ, ಹಾಲಾಗಿ ಹೋಗ್ತೈತಿ. ಇಲ್ಲಿ ಹಾಲಿಗೆ ಹಾಲೇ ಬೇರೆದೆ, ಅವರು ಹಾಲವರು, ಇವರು ಹಾಲಿನವರು.
ಹಾಲು.
ಎಂಥ ಒಂದು ಸುಮಧುರ ಬಾಂಧ್ಯ ಅದು. ಮುದ್ದೇಬಾಳದಿಂದ ಎತ್ತನ ಮಾಮರ ಎತ್ತನ ಕೋಗಿಲ ಅನ್ನುವಂತೆ ಬಿಜಾಪುರ ಶರಣರ ನಾಡಿಂದ ನಮ್ಮ ಅಜಾತ ನಾಗಲಿಂಗನ ನಾಡಿಗೆ ನಮ್ಮ ರೇಣುಕಾ ಮಾತೆಯವರು ನೀಲಪ್ಪ ಹಾಲಿಗೆಯವರನ್ನು ಮದುವೆಯಾಗಿ ನಮ್ಮ ನರಗುಂದ ತಾಲೂಕಿಗೆ ಪ್ರವೇಶವನ್ನು ಮಾಡ್ತಾರೆ. ಬಂಡಾಯದ ನೆಲ ನರಗುಂದ ತಾಲೂಕಿಗೆ ಸೇ ಪ್ರಾ ಸೇವೆ ಮಾ ಅಲ್ಲಿಗೆ ಪ್ರವೇಶ ಪಡ್ತಾರೆ. ಇವರ ಜೊತೆ ಇಪ್ಪತ್ತ ಆರು ಐದು ಹತ್ತೊಂಬತ್ತು ನೂರ ತೊಂಬತ್ತರಂದು ವಿವಾಹವಾಗಿ ಹಾಲವರು ಹೋಗಿ ಹಾಲಿಗೇರಿಯಾಗಿ ಶಿಕ್ಷಕರ ಸತಿಯಾಗಿ ಕುಟುಂಬ ಜೀವನ ಪ್ರಾರಂಭಿಸಿದರು. ಆಗ ಶ್ರೀ ನೀಲಪ್ಪ ನಿಂಗಪ್ಪ ಹಾಲಿಗೇರಿಯವರು, ಇವರ ಪತಿಯವರು, ಇನ್ನೂ ಹಾಗೆ ಕೆಲವಡಿಯ ಸರ್ಕಾರಿ ಹೆಣ್ಣು ಮಕ್ಕಳ ಶಾಲೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದರು. ನಂತರ ಹತ್ತೊಂಬತ್ತು ನೂರ ತೊಂಬತ್ತೊಂದರಲ್ಲಿ ಬಂಡಾಯ ನೆಲ ನರಗುಂದ ತಾಲೂಕಿನ ಗುರ್ಲಕಟ್ಟಿಗೆ ವರ್ಗಾವಣೆಯಾಗಿ ಬಂದರು. ನಾ ಕೇಳಿದೆ ಸರ್ಗೆ, ಇದು ಒಂದು ಕುತೂಹಲ ಐತೇನ್ರಪ್ಪ, ಈಗಿನ ಶಿಕ್ಷಕ ದಂಪತಿಗಳು ಹತ್ತು ಹದಿನೈದು ಇಪ್ಪತ್ತು ವರ್ಷ ಆದ್ರೂ ಕೂಡೇ ಇಲ್ರಿ. ಒಬ್ಬೊಬ್ರಿಗೆ ಇದ್ದ ಬಲನ ಬರುದಿಲ್ಲ ಕೂಡುದು. ರಿಟೈರ್ಡ್ ಆಗಿ ಮಟ್ಟನು ಬ್ಯಾರೆ ಬೇರೆನೇ ಆಗಿ ಕಳೀತಾರೆ ಗಂಡ ಹೆಂಡತಿ ಜೀವನ ಶಿಕ್ಷಕ ದಂಪತಿಗಳು. ಆದ್ರೆ ಇವ್ರ ಬಾಳಿನಲ್ಲಿ ಸುಯೋಗ ಹೇಗಿದೆ ನೋಡು, ತೊಂಬತ್ತರೊಳಗೆ ಮದುವೆಕ್ಕರ, ತೊಂಬತ್ತೊಂದರೊಳಗೆ ನವಲ್ಗು ನರಗುಂದ ತಾಲೂಕಿನ ಗುರ್ಲಕಟ್ಟಿಗೆ ಬರ್ತಾರ. ಸರ್ ಅದೇ ಹಂಗೆ ಒಂದ ವರ್ಷದಾಗ ಬಂದ್ರಿ ಮನಿಯರು ಅಂತ ಕೇಳಿಬಿಟ್ಟು ನಾವು ಸರ್ಗೆ. ಆ ಅದಕ್ಕೊಂದು ಹೇಳಿದ್ರಪ್ಪ ಅವ್ರು. ಅವ್ರು ನೋಡ್ರಿ, ಒಟ್ಟ ಗಂಡಿರುವಲ್ಲಿ ಹೆಂಡತಿ ಬರ್ದಾಲಿ, ಹೆಂಡ್ತಿದ್ದಲ್ಲಿ ಗಂಡ ಹೋಗುದಾಲಿ, ಈ ತಾಪತ್ರನೇ ಬ್ಯಾಡ ಅಂತೇಳಿ ನೀಲಪ್ಪರು ಒಂದು ದಾರಿ ಕಂಡ್ಕೊಂತಾರ ಅವ್ರು. ಆಗಿನ ಡಿ ಡಿ ಪೈ ಅವರಿಗೆ ಮನಿಗೆ ಹೊಕ್ಕಾರ ಅವ್ರು. ಒಟ್ಟ ಭಾಳ ಇಂಥವ್ರು ಭಾಳ ಜನರು ಅವ್ರು. ಅವ್ರು ಕೂಡ ನಾವು ಸರ್ವಿಸ್ ಮಾಡೀವಿ. ನಮ್ಮ ಶಾಲೆಗೆ ಅವ್ರು ಹೆಡ್ ಮಾಸ್ಟರ್ ಆಗಿ ಬಂದಿದ್ರು. ಏನಾದ್ರು ವಿಷಯ ಮಾಡ್ಕೊಂಡು ಹೋಗ್ಕಂದ್ರೆ ಭಾಳ ಜಾನ್ರು ಅವ್ರು. ಅಂದ್ರೇನೋ ಒಳ್ಳೇದು, ಮತ್ತು ಕೆಟ್ಟದ್ದಲ್ಲ. ಮನಿದಿರಲಿ ಯಾರದೇ ಇರಲಿ, ಸರ್ ನಮ್ಮದು ಒಂದು ಕೆಲಸ ಐತ್ರಿ ಅಂದ್ರೆ ಇಂಥಲ್ಲೇ ಹಿಂಗೆ ಹೋಗುನ್ ಬರ್ರಿ ಅಂತ ಕರ್ಕೊಂಡು ಹೋಗ್ತಾರೆ, ಅದು ಸಹಜ. ಹಾಗೆ ತಮ್ಮ ಕುಟುಂಬವನ್ನು ತಮ್ಮ ನವ ತಮ್ಮ ಭಾಗಕ್ಕೆ ತರ್ಬೇಕಂತೇಳಿ ಆಗಿರುವ ಡಿ ಡಿ ಪಿ ಅವ್ರನ್ನ ಖುದ್ದಾಗಿ ಮನೆಗೆ ಹೋಗಿ ಭೇಟಿಯಾಗಿ ಸಮಸ್ಯೆ ಹೇಳ್ಕೊಂತಾರೆ. ಹೇಳ್ಕೊಂಡು ಅವ್ರ ಮ ಅವ್ರ ಡಿ ಡಿ ಪಿ ಅವರು ಹೆಣ್ಮಕ್ಳು ಇರ್ತಾರ, ಅವ್ರು ಅವ್ರ ಮನೆಯವರು ಒಪ್ಪಿಸ್ತಾರ ಅವ್ರಿಗೆ. ಏ ಪಾಪ ಅಲ್ಲಿಂದ ಬಂದಾನ ಹುಡುಗ, ಅದೇನೋ ಗಂಡ ಇಂತು ಅಂತೇಳಿಗೆ ನೌಕರಿ ಮಾಡ್ತಾರಂತ ಹಾಕಂತೇಳಿ ಅವ್ರ ಗಂಡ ಆಕಿಗೆ ಹೇಳ್ತಾರೆ. ಹಿಂಗಾಗಿ ಇವರು ರೇಣುಕಾ ಮಾತೆಯವರು ಹತ್ತೊಂಬತ್ತು ನೂರ ತೊಂಬತ್ತೊಂದರಗಣ ನರಗುಂದ ತಾಲೂಕ ಗುರ್ಲಕಟ್ಟಿಗೆ ವರ್ಗಾಗಿ ಬರ್ತಾರ. ವರ್ಗಾಗಿ ಬಂದ್ಮೇಲೆ ಆಗ ಇವರು ಬಂದು ಅಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತೆರಡರವರೆಗೆ ಸೇವೆ ಸಲ್ಲಿಸ್ತಾರೆ. ತೊಂಬತ್ತೊಂದರಿಂದ ತೊಂಬತ್ತೆರಡರವರೆಗೆ ಅಲ್ಲಿ ಹೆಚ್ಚು ಕಡಿಮೆ ಒಂದು ವರ್ಷ ಸೇವೆ ಸಲ್ಲಿಸ್ತಾರ. ಆಮೇಲೆ ಹತ್ತೊಂಬತ್ತು ನೂರ ತೊಂಬತ್ತೆರಡರಲ್ಲಿ ಪತಿದೇವ ನೀಲಪ್ಪ ನಿಂಗಪ್ಪ ಹಾಲಿಗೇರಿ ಅವರು, ಇವ್ರೇನು ಶಲವಡಿ ಒಳಗೆ ಸರ್ಕಾರಿ ಹೆಣ್ಣು ಮಕ್ಕಳ ಶಾಲೆಯಲ್ಲಿ ನೌಕರಿ ಮಾಡ್ತಿದ್ರಲ್ಲ, ಅದೇ ಇನ್ನೊಂದು ವರ್ಷ ಕಳೆಯುವುದು ತಡ ಇಲ್ಲ, ತೊಂಬತ್ತೆರಡರೊಳಗನ ಗುರ್ಲಕಟ್ಟಿಯಿಂದ ಶಲವಡಿಯ ಹೆಣ್ಮಕ್ಳ ಶಾಲೆಗೆ ಅವರಿದ್ದ ಶಾಲೆಗೆನ ಇವ್ರನ್ನ ವರ್ಕ್ ಮಾಡಿಸ್ಕೊಂಡು ತೊಗೊಂಬರ್ತಾರೆ. ಆಗ ಬಂದು ಸತಿಪತಿ ಶಿಕ್ಷಕ ದಂಪತಿಗಳಾಗಿ ಅಜಾತ ನಾಗಲಿಂಗರ ಆಶೀರ್ವಾದ ಹಾಗೂ ಗುರುಶಾಂತೇಶ್ವರ ಕೃಪೆಯಿಂದ ನವಲಗುಂದ ತಾಲೂಕಿನಲ್ಲಿ ಶಿಕ್ಷಕಿಯ ಸೇವೆ ಮುಂದುವರಿಸು ಮುಂದುವರಿಸ್ತಾರೆ. ಶಲವಡಿಯಲ್ಲಿ ಅವರ ಪತಿದೇವರ ಜೊತೆ ಹನ್ನೆರಡು ವರ್ಷಗಳ ಕಾಲ ಅಲ್ಲಿ ಶಿಕ್ಷಕಿ ವೃತ್ತಿಯನ್ನು ಸೇವೆ ಸಲ್ಲಿಸಿ ಆ ಶಲವಡಿ ಗ್ರಾಮದ ಹಾಗೂ ಗುರು ಹಿರಿಯರ ಮಕ್ಕಳ ಪಾಲಕರ ಪ್ರೀತಿಗೆ ಪಾತ್ರರಾಗುತ್ತಾರೆ. ನಂತರ ಎರಡ್ ಸಾವಿರದ ನಾಲ್ಕರಲ್ಲಿ ತಾಲೂಕು ಕೇಂದ್ರ ನವಲಗುಂದದ ನೋಡ್ರಿ, ಶಲವಡಿಯಿಂದ ನ ತಾಲೂಕು ಕೇಂದ್ರ ನವಲಗುಂದಕ್ಕೆ ಎರಡ್ ಸಾವಿರದ ಎರಡರಲ್ಲಿ ನವಲಗುಂದದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಂಬರ್ ಎಂಟಕ್ಕೆ ವರ್ಗಾವಣೆಗೊಂಡು ಅಲ್ಲಿ ಆರು ವರ್ಷ ಸೇವೆ ಸಲ್ಲಿಸಿ ಎರಡ್ ಸಾವಿರದ ಹತ್ತರಲ್ಲಿ ನವಲಗುಂದದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಂಬರ್ ಮೂರಕ್ಕೆ ವರ್ಗಾವಣೆಯಾಗಿ ಇಲ್ಲಿಯೂ ಸಹ ಆರು ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಆಗಲೇ ಇವರು ಜ್ಯೇಷ್ಠತೆ ಪಡಿತಾರೆ. ಆ ಶಿಕ್ಷಕರ ಪದೋನ್ನತಿ ಒಳಗೆ ಅಲ್ಲಿ ಇವರು ಹಿರಿಯ ಗುರುಮಾತೆ ಆಗ್ತಾರ, ಪ್ರಧಾನ ಗುರುಮಾತೆಯಾಗಿ ಪದೋನ್ನತಿ ಪಡೆದು ಇಲ್ಲೇ ನಮ್ಮ ನವಲಗುಂದ ತಾಲೂಕಾ ಗುಡಿಸಾಗರ, ಇಲ್ಲೊಂದು ಇಲ್ಲಿಂದ ಒಂದು ಹನ್ನೆರಡು ಕಿಲೋಮೀಟರ್ ದೂರನ ಇದೆ. ಆ ಒಂದು ಗುಡಿಸಾಗರ ಶಾಲೆಗೆ ಎರಡ್ ಸಾವಿರದ ಹದಿನಾರರಲ್ಲಿ ಪ್ರಧಾನ ಗುರುಮಾತೆಯಾಗಿ ಅಲ್ಲಿ ವರ್ಗಾವಣೆಯಾಗಿ ಹೋಗ್ತಾರೆ. ಅಲ್ಲಿ ಸಹ ಐದು ವರ್ಷ ಇವರು ಅಲ್ಲಿಗೆ ಹೆಡ್ಮಾಸ್ಟರಾಗಿ ಹೋದ್ರು. ಇವರು ನಾಗನೂರಿಂದ ನಾಗರಳ್ಳಿಯಿಂದ ಇವರು ನೀಲಪ್ಪರು ಹಾಲಿಗೇರವರು ನಮ್ಮ ಇಬ್ರಾಂಪುರಕ್ಕೆ ವರ್ಗಾವಣೆಗೆ ಬಂದರು. ಆಮೇಲೆ ಇಲ್ಲಿ ಏನು ಕೆಲಸ ಮಾಡ್ತಿದ್ರು ಇಬ್ಬರು ಹೆಡ್ಮಾಸ್ಟರ್ ಅವ್ರಿಗೆ. ಈ ಶಾಲೆಗೆ ಇವ್ರು ಏನು ಮಾಡ್ತಿದ್ರು, ಅಲ್ಲಿ ನೀ ಮಾಡಿದನಂತ ಇವ್ರು ಕೇಳಾರ ಫೋನ್ಯಾಗ. ನಾವು ಇದು ನಮ್ಮ ಇದ್ರಿಗೆ ನಡ್ದೈತಿ ಅದು. ಇವ್ರು ಇಲ್ಲ ನಾ ಇದನ್ನ ಮಾಡೀನಿ, ನೀವು ಇದನ್ನ ಮಾಡ್ರಿನ ಅಂದ್ರೆ ಆ ವೃತ್ತಿ ಜೀವನ ಮನಿಯೊಳಗೆ ದಾಂಪತ್ಯ ಜೀವನ ಇದ್ರೆ ವೃತ್ತಿ ಜೀವನದಲ್ಲಿ ಸಹ ಅವರು ಆತ್ಮೀಯ ಒಬ್ಬ ಸ್ನೇಹಿತರಂತೆ. ನನಗೆ ಇದು ಮಾಡೀನಿ, ನೀವು ಮಾಡ್ರಿನ ಅಲ್ಲ, ಇದು ಮಾಡಕ್ಕೆ ಬರೋಲ್ಲ ಅಂತ ಇವ್ರ ಅವ್ರು ಕೇಳ್ತಿದ್ರು, ಅವ್ರ ಇವ್ರನ್ನ ಕೇಳ್ತಿದ್ರು. ಪರಸ್ಪರ ಫೋನ್ಯಾಗ ಅದನ್ನ ಹಿಂಗೆ ಮಾಡು, ಇದನ್ನ ಹಿಂಗೆ ಮಾಡು ಅಂತ ಹಂಚ್ಕೊಂಡು ಆ ಶಾಲೆ ಅಲ್ಲಿ ಮುನ್ನುಗ್ತಿದ್ರು. ಇಲ್ಲಿ ಇಬ್ರಾಂಪುರ ಶಾಲೆ ದೊಡ್ಡ ಶಾಲೆ, ಆ ಶಾಲಿನ ಇವ್ರ ಪತಿದೇವರು ಮುನ್ನುಗ್ತಿದ್ರು. ಹೀಗೆ ಗುಡಿಸಾಗರದಲ್ಲಿ ಸಹ ಇವರು ಪ್ರಧಾನ ಗುರುಮತಿಯಾಗಿ ನಾಲ್ಕು ವರ್ಷ ಅಲ್ಲಿ ಸೇವೆ ಸಲ್ಲಿಸಿ ದಿನಾಂಕ ಮೂವತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಗುಡ್ ಗುಡಿಸಾಗರ ಶಾಲೆಯಿಂದ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಹೆಣ್ಣು ಮಕ್ಕಳ ಶಾಲೆ ನವಲಗುಂದ ಇಲ್ಲಿಗೆ ಹೆಡ್ ಮಾಸ್ಟ್ರು ಹೆಡ್ ಮಾಸ್ಟರ್ ವರ್ಗಾವಣೆಯೊಳಗೆ ಪ್ರಧಾನ ಗುರುಮತಿಯಾಗಿ ವರ್ಗಾವಣೆಯಾಗಿ ಇಲ್ಲಿ ನವಲಗುಂದಕ್ಕೆ ಮ- ಮ- ಸರ್ಕಾರಿ ಹೆಣ್ಣು ಮಕ್ಕಳ ಶಾಲೆಗೆ ಬರ್ತಾರೆ. ಇಲ್ಲಿಯೂ ಸಹ ನಾಲ್ಕು ವರ್ಷ ಸೇವೆ ಸಲ್ಲಿಸಿ ದಿನಾಂಕ ಮೂವತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈಗ ಒಂದು ಹೋದ ತಿಂಗಳ ಒಟ್ಟು ಇಪ್ಪತ್ತೈದರಲ್ಲಿ ನಿವೃತ್ತಿ ಆಗ್ತಾರೆ. ಅವರು ನಿವೃತ್ತಿ ಆದ ಕಾಲಕ್ಕೆ ಇವರ ಒಟ್ಟು ಸರ್ವಿಸು ಮೂವತ್ತಾರು ವರ್ಷಗಳ ಕಾಲ, ಮೂವತ್ತಾರು ವರ್ಷಗಳ ಕಾಲ ಅವಧಿಯ ಶಿಕ್ಷಕಿ ಹಾಗೂ ಪ್ರಧಾನ ಗುರುಮಾತೆಯ ಹುದ್ದೆಯಲ್ಲಿನ ಶಿಕ್ಷಣ ಸೇವೆಯಲ್ಲಿ ಮಾತೃ ಹೃದಯದಿಂದ ಮಕ್ಕಳ ಮೆಚ್ಚಿನ ಶಿಕ್ಷಕಿಯಾಗಿ, ಇಲಾಖೆಯ ಶಿಸ್ತಿನ ಶಿಕ್ಷಕಿಯಾಗಿ ಪಾರದರ್ಶಕ ಸೇವೆ ಸಲ್ಲಿಸಿದ್ದು ಹೆಮ್ಮೆಯ ಹಾಗೂ ಶ್ಲಾಘನೀಯ ವಿಷಯ. ಶಿಕ್ಷಕಿಯ ವೃತ್ತಿಯ ಜೊತೆ ಜೊತೆಗೆ ಕೇವಲ ಇವರು ಗಂಡ ಹೆಂಡತಿ ನೌಕರಿ ಅಷ್ಟ ಮಾಡಿಲ್ರಿ ನವಲಗುಂದ ತಾಲೂಕ್ನಾಗ, ಮತ್ತು ಎಲ್ಲ ಸಂಘಟನೆ ಒಳಗೂ ಒಂದು ಪಾತ್ರ ಇವ್ರದ್ದು ಅಂದರೆ ಆಸೆ ಅಲ್ಲ, ಸಂಘಟನೆ ಒಳಗೂ ಭಾಗವಹಿಸುವ ಮನೋಭಾವನೆ ಇರೋದ್ರಿಂದ ಎಲ್ಲ ಸಂಘಟನೆಗಳು ಇವ್ರನ್ನ ಕರೀತಿದ್ವು. ಬರ್ರಿಪ್ಪ ಹಾಲಿಗಿರ್ತಾರ, ಇಂಥದ್ದು ಮಾಡೋಣ ಬರ್ರಿ, ಹಿಂಗೈತಿ, ನೀವೊಂದಾಗ್ರಿ ನಾವೊಂದಾಗ್ರಿ, ಹಿಂಗೆ ಕಾರ್ಯಕ್ರಮ ಮಾಡೋಣ ಅಂತ ಇವರ ಒಂದು ಉದಾರತೆ, ಇವರೊಂದು ಭಾಗವಹಿಸುವಿಕೆಯಿಂದ ಇವರನ್ನು ಗುರುತಿಸಿ ಶಿಕ್ಷಕಿಯ ವೃತ್ತಿಯ ಜೊತೆ ಜೊತೆಗೆ ಶಿಕ್ಷಕ ಸಂಘಟನೆಗಳಲ್ಲಿಯೂ ಸಕ್ರಿಯವಾಗಿ ಸೇವೆಯನ್ನು ನೆನೆಯುವುದಾದರೆ ನವಲಗುಂದ ತಾಲೂಕಾ ಶಿಕ್ಷಕರ ಸಂಘಕ್ಕೆ ಪ್ರತಿನಿಧಿ ಆಗ್ತಾರೆ ರೇಣುಕಾ ಮಾತೆಯವರು ಹಾಗೂ ಪ್ರಧಾನ ಗುರುಗಳ ವೇದಿಕೆಗೆ ಸಂಚಾಲಕರಾಗ್ತಾರೆ. ಮತ್ತು ನವಲಗುಂದ ತಾಲೂಕಾ ಶಿಕ್ಷಕ ಶಿಕ್ಷಕಿಯರ ಪತ್ತಿನ ಸಹಕಾರ ಸಂಘ, ಈಗ ನಮ್ಮ ಕಳಕ ಕಳಸಾಪುರ ಸರ್ ಬಂದಾರಲ್ಲ, ಇದರ ಹಿಂದಿನ ಅವಧಿಗೆಲ್ಲ ಸರ್, ಹಾ ಇದರ ಹಿಂದಿನ ಅವಧಿಗೆ ಟೀಚರು ಅಲ್ಲಿ ಎರಡು ಬಾರಿ ನಿರ್ದೇಶಕರಾಗ್ತಾರೆ, ಒಂದಲ್ಲ ಎರಡು ಎರಡು ಬಾರಿ ಅವಿರೋಧವಾಗಿರ. ಅದು ಅಷ್ಟೇ ಒಂದು ಶಿಕ್ಷಕರಲ್ಲಿ ಸಂಘಟನೆಯಲ್ಲಿ ಜನಪ್ರಿಯತೆ ಮತ್ತು ಹೌದಪ್ಪ ಅವ್ರು ಇರಲಿ ಅವ್ರು ಇರಲಿ ಮಾಡ್ತಾರ ಮಾಡ್ತಾರ ಅನ್ನೋ ಮನೋಭಾವನೆ ಬೆಳೆಸ್ಕೊಂಡ್ಬಿಟ್ಟಿದ್ರಿಂದ ಎರಡನೇ ಬಾರಿಗೆ ಆ ಸಂಘಟನೆಯಲ್ಲಿ ಆ ಸಂಘದಲ್ಲಿ ಎರಡು ಸಲ ನಿರ್ದೇಶಕರಾಗಿ ಸೇವೆ ಮಾಡ್ತಾರೆ. ಒಂದವರಿಗೆ ಉಪಾಧ್ಯಕ್ಷರೂ ಆಗಿದ್ದಾರೆ ಅಲ್ಲಿ. ಹೀಗೆ ಇವರು ಇವರ ಶಿಕ್ಷಕಿ ವೃತ್ತಿಯ ಕಳಕಳಿ, ಕಾಳಜಿ, ಇಲಾಖೆ ನಿಷ್ಠೆ, ಸಂಘಟನೆಗಳಲ್ಲಿನ ಸಂಘಟನೆ, ಸಕ್ರಿಯ ಭಾಗವಹಿಸಿಕೆ ಹಾಗೂ ಪ್ರೋತ್ಸಾಹ ಸಹಕಾರಗಳ ಪ್ರಶಂಸೆಗೆ ಪಾತ್ರರಾದರು. ಹೀಗೆ ಇವರ ಪ್ರಶಂಸೆಗೆ ಪಾತ್ರರಾಗಿದ್ದಕ್ಕೆ ಇವರನ್ನು ಎಲ್ಲ ರೀತಿಯಿಂದ ಪರಿಗಣಿಸಿ ಅವಾಗ ಜನಮೆಚ್ಚಿದ ಉತ್ತಮ ಶಿಕ್ಷಕಿ, ಜನಮೆಚ್ಚಿದ ಉತ್ತಮ ಶಿಕ್ಷಕ ಅಂತಿದ್ದು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಅಗ್ರಿ ಸ್ಥಳೀಯವಾಗಿ ಗುರುತು ಮಾಡೋದು. ಜಿಲ್ಲಾ ಮಟ್ಟದ್ದು, ತಾಲೂಕು ಮಟ್ಟದ್ದು, ರಾಜ್ಯ ಮಟ್ಟದ್ದು ಅದು ಬೇರೆ. ಅಲ್ಲಿ ರಾಜ್ಯ ಮಟ್ಟದ ಆಯ್ಕೆ ಮಾಡೋರು ಇಲ್ಲಿ ಬಂದು ಏನೂ ನೋಡಿರೋದೇ ಇಲ್ಲ. ಗ್ರಾಮ ಮಟ್ಟದಲ್ಲಿ, ಸ್ಥಳೀಕ ಮಟ್ಟದಲ್ಲಿ ಆ ಸೇವೆಯನ್ನು ನೋಡಿ ಹೇಳ್ತಾರಲ್ಲ, ಅದು ನಿಜವಾದ ಹೆಚ್ಚಿಗೆ ಪ್ರೀತಿ ಬರುವಂಥ ಶಿಕ್ಷಕಿ ಪ್ರಶಸ್ತಿ. ಜನಮೆಚ್ಚಿದ ಉತ್ತಮ ಶಿಕ್ಷಕಿ ಪ್ರಶಸ್ತಿ ಸಿಗ್ತೈತಿ. ಜಿಲ್ಲಾ ಮಟ್ಟದಲ್ಲಿ ಉತ್ತಮ ಶಿಕ್ಷಕಿ ಪ್ರಶಸ್ತಿ ಸಿಗ್ತೈತಿ. ಸಾವಿತ್ರಿಬಾಯಿ ಫುಲೆ ಶಿಕ್ಷಕಿ ಪ್ರಶಸ್ತಿನೂ ಸಿಗ್ತಾವು. ಹೀಗೆ ಪ್ರಶಸ್ತಿಗಳು ಲಭಿಸಿ ಶ್ರೀಮತಿ ರೇಣುಕಾ ನೀಲಪ್ಪ ಹಾಲಿಗೇರಿಯವರ ಗೌರವಕ್ಕೆ ಕಿರೀಟ ಪ್ರದಾನವಾಗಿವೆ. ಹಾಗೆಯೇ ವಿವಿಧ ಸಂಘಟನೆಗಳಿಂದ ಗೌರವ ಸನ್ಮಾನಗಳು ಸಂದಿವೆ. ಇಂತಹ ಸ್ನೇಹಶೀಲ, ಸೃಜನಶೀಲ, ಸಜ್ಜನಶೀಲ ಮಾತೃ ಶಿಕ್ಷಕಿ ಶ್ರೀಮತಿ ರೇಣುಕಾ ನೀಲಪ್ಪ ಹಾಲಿಗೇರಿ ಇವರ ನಿವೃತ್ತಿ ಜೀವನ, ಇನ್ನು ಮುಂದೆ ವೃತ್ತಿ ಜೀವನ ಬೇರೆ, ನಿವೃತ್ತಿ ಜೀವನ ಬೇರೆ. ಎಲ್ಲ ವೃತ್ತಿ ಜೀವನ ಮಾಡೋದ್ರೊಳಗನ ಸಾಕು ಸಾಕಾಗಿರ್ತೈತಿ. ಆದರೂ ಸಹ ಶಿಕ್ಷಕರಾಗಲಿ ಯಾವುದೇ ನೌಕರಿ ವರ್ಗದಾರಲಿ, ನೌಕರಿ ನಂತರ ಆರೋಗ್ಯವಾಗಿರೋದು ದೊಡ್ಡ ವಿಷಯ ರೀ. ನೌಕರಿಯಾಗ ಏನೋ ವಯಸ್ಸಿರ್ತೈತಿ, ಅದು ಆರೋಗ್ಯ ಬರ್ತೈತಿ, ಮುಟ್ತೀವಿ ಗಡಿ, ಅದು ಬೇರೆ. ನೌಕರಿ ನಂತರ ಆ ದೀರ್ಘಾಯುಷ್ಯವನ್ನು ಪಡ್ಕೋಬೇಕು, ಅದೇ ನಮಗೆ ಎಲ್ಲ ನೌಕರಿದರಿಗೂ ಆಗುವ ಲಾಭ. ಆ ಲಾಭ ಇವ್ರ ಕುಟುಂಬಕ್ಕಾಗಲಿ ಅಂತ ಬಯಸುತ್ತಾ ಇವರು ದೀರ್ಘಾಯುಷ್ಯಗಳಾಗಲಿ, ನಿವೃತ್ತಿ ಜೀವನ ಆಯುರಾರೋಗ್ಯದಿಂದ ಕೂಡಲಿ, ಸಿರಿ ಸಂಪದದಿಂದ ಕೂಡಲಿ, ಹಾಗೂ ಇವರ ದಾಂಪತ್ಯ ಜೀವನ ಸುಖಕರವಾಗಿ ಸಾಗಲಿ ಎಂದು ಹಾರೈಸಿ ಈ ಅಭಿನಂದನಾ ನುಡಿಗಳನ್ನು ಹೃದಯಪೂರ್ವಕವಾಗಿ ಅರ್ಪಿಸುತ್ತೇವೆ.
ಮಳೆ ಬರ್ತ ಮಳೆ ಬರ್ತಾರೆ ಸ್ವಲ್ಪ ಬರ್ರಿ.
ಈ ಅಭಿನಂದನೆಗಳನ್ನು ಸಲ್ಲಿಸಿದವರು ಪ್ರಧಾನ ಗುರುಗಳು, ಗುರುಮಾತೆಯರು, ಎಸ್ ಡಿ ಎಂ ಸಿ, ಸರ್ಕಾರಿ ಕನ್ನಡ ಹೆಣ್ಣು ಮಕ್ಕಳ ಶಾಲೆ ನವಲಗುಂದ, ಶಿಕ್ಷಕ ಸಂಘಟನೆಗಳು, ಶ್ರೀಮತಿ ಶ್ರೀ ರೇಣುಕಾ ನೀಲಪ್ಪ ಹಾಲಿಗೇರಿ ನರಗುಂದದ ಅಭಿಮಾನಿ ಬಳಗ ಹಾಗೂ Shri B M Halavar A E Bagalkot Muddebihal ಇವರೆಲ್ಲ ಸೇರಿ ಈ ಒಂದು ಅಭಿನಂದನೆಯನ್ನ ಇವರಿಗೆ ಸಲ್ಲಿಸ್ತಾ ಇದ್ದಾರೆ.
ಬರ್ರಿ ಕರ್ನಾಟಕಕ್ಕೆ ಬರ್ರಿ ನೀವು.
ಹಾ.
ಏ ಬ್ಯಾಡ.
ಇಲ್ಲ, ಪಟ ಹೊಡಿ.
ಸರಿ.
ಅಲ್ಲಿದ್ದಾರೆ ಹೊಡ್ರಿ ಯಾರು.